ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ತಮಿಳು ಕಾಲೋನಿ ಸ್ಥಳಾಂತರಕ್ಕೆ ಹೆಚ್ಚಿದ ಒತ್ತಡ. ಮಂಡ್ಯದಲ್ಲಿ ಕನ್ನಡ ಪರ ಸಂಘಟನೆಗಳಿಂದ ಬೃಹತ್ ಬೈಕ್ ರ್ಯಾಲಿ, ಅಗತ್ಯ ಕ್ರಮಕ್ಕೆ ಜಿಲ್ಲಾಡಳಿತಕ್ಕೆ ಮನವಿ. ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆ ಆಯೋಜನೆ. ಪತ್ರಕರ್ತರ ಸಮಸ್ಯೆಗೆ ಸ್ಪಂದಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಅಭಿನಂದನೆ. ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಯೋಜನೆಗೆ ಚಾಲನೆ. ಮದ್ದೂರು ನಗರಸಭೆಗೆ ಹಲವು ಗ್ರಾಮಗಳ ಸೇರ್ಪಡೆಗೆ ತೀವ್ರ ವಿರೋಧ. ಮದ್ದೂರು ತಾಲೂಕು ಕಚೇರಿ ಬಳಿ ಗ್ರಾಮಸ್ಥರ ಪ್ರತಿಭಟನೆ. ಯಾವುದೇ ಕಾರಣಕ್ಕೂ ಸೇರ್ಪಡೆಗೆ ಅವಕಾಶ ನೀಡುವುದಿಲ್ಲ ಎಂದು ಬಿಗಿ ಪಟ್ಟು. ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತೆಗೆ ಸಭೆ ಮುಂದೂಡಿಕೆ. ಮದ್ದೂರು ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿಯಲ್ಲಿ ಘಟನೆ. ಗೈರು ಹಾಜರಿ ನೆಪದಲ್ಲಿ ಸಭೆಯನ್ನೇ ಮುಂದೂಡಿದ ಭೂಪರು. ಮಂಡ್ಯ ಉಸ್ತುವಾರಿ ಮಂತ್ರಿ ವಿರುದ್ಧ ನಿಖಿಲ್ ವಾಗ್ದಾಳಿ. ದರ್ಪ ದೌರ್ಜನ್ಯಕ್ಕೆ ಕಡಿವಾಣ ಹಾಕದಿದ್ದರೆ ತಕ್ಕ ಪಾಠ. ಸದಸ್ಯತ್ವ ಅಭಿಯಾನ ಸಮಾರಂಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ. ಮಂಡ್ಯದ ಜಿಲ್ಲಾ ಆಸ್ಪತ್ರೆಯ ಸಮೀಪವಿರುವ ತಮಿಳು ಕಾಲೋನಿಯಲ್ಲಿ ಸ್ಥಳಾಂತರ ಮಾಡಬೇಕೆಂದು ಒತ್ತಾಯಿಸಿ ಮಂಡ್ಯದಲ್ಲಿ ಕನ್ನಡಪರ ಮತ್ತು ಪ್ರಗತಿಪರ ಸಂಘಟನೆಗಳ ವತಿಯಿಂದ ಬೃಹತ್ ಬೈಕ್ ರ್ಯಾಲಿ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು.
ಜಿಲ್ಲಾಸ್ಪತ್ರೆಯ ಸಮೀಪವಿರುವ ತಮಿಳು ಕಾಲೋನಿ ಸ್ಥಳಾಂತರಕ್ಕೆ ಆಗ್ರಹಿಸಿ ಮಂಡ್ಯದಲ್ಲಿ ಬೃಹತ್ ಹೋರಾಟ ನಡೆಸಲಾಯಿತು. ಕನ್ನಡಪರ ಮತ್ತು ಪ್ರಗತಿಪರ ಸಂಘಟನೆಗಳ ವತಿಯಿಂದ ಬೃಹತ್ ಬೈಕ್ ರ್ಯಾಲಿ ಹಾಗೂ ಹೋರಾಟವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಮಂಡ್ಯ ಜಿಲ್ಲಾಸ್ಪತ್ರೆಯಿಂದ ಹೊರಟ ಬೈಕ್ ಜಾಥಾವು ಪೇಟೆ ಬೀದಿ ಮಾರ್ಗವಾಗಿ ಮಂಡ್ಯ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಸಲ್ಲಿಸಲಾಯಿತು. ಮಂಡ್ಯ ಜಿಲ್ಲೆ ಮಾತ್ರವಲ್ಲದೆ ನೆರೆಯ ರಾಮನಗರ, ಚನ್ನಪಟ್ಟಣ, ಕುಣಿಗಲ್, ನರಸೀಪುರ ಸೇರಿದಂತೆ 30 ಲಕ್ಷ ಮಂದಿಗೆ ಪ್ರಮುಖ ಆಸ್ಪತ್ರೆಯಾಗಿದ್ದು, 800 ಹಾಸಿಗೆಗಳ ಆಸ್ಪತ್ರೆ ಒಳರೋಗಿ ಮಾತ್ರವಲ್ಲದೆ ಪ್ರತಿನಿತ್ಯ 3000ಕ್ಕೂ ಅಧಿಕ ಹೊರರೋಗಿಗಳು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಮೂಲಭೂತ ಸೌಕರ್ಯಗಳು ಎದ್ದು ಕಾಣುತ್ತಿದ್ದಾವೆ ಅಂತ ದೂರಿದರು.
ಇದನ್ನು ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ಕೊಂಡು ಕೋರ್ಟ್ಗೆ ಆದೇಶಗಳು ಏನಿದೆಯೋ ಗೊತ್ತಿಲ್ಲ, ಕೂಡಲೇ ತಮಿಳ್ ಕಾಲೋನಿನ ತೆರವುಗೊಳಿಸಿ ಅದು ಒಳ್ಳೆಯ ಆಸ್ಪತ್ರೆಗೆ ಅನೇಕ ವ್ಯವಸ್ಥೆಗಳು ಮಾಡುವಂಥ ಅವಕಾಶನ ಕಲ್ಪಿಸ್ಕೊಡ್ಬೇಕು ಅನ್ನೋ ಒತ್ತಾಯವನ್ನು ಹೋರಾಟಗಾರರು ಇವತ್ತು ಹಾಕ್ತಾ ಇದ್ದೀವಿ.
ಮಂಡ್ಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯಲ್ಲಿ ಈಗ ಎದೆರೋಗದ ಆಸ್ಪತ್ರೆ, ಅಪಘಾತದಲ್ಲಿ ಗಾಯಗೊಂಡವರಿಗೆ ತಕ್ಷಣದ ಚಿಕಿತ್ಸೆ ಒದಗಿಸಲು ಟ್ರಾಮಾ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣವಾಗಬೇಕಾಗಿದೆ. ಆಸ್ಪತ್ರೆಗಳ ನಿರ್ಮಾಣಕ್ಕೆ 30 ಕೋಟಿಗೂ ಹೆಚ್ಚಿಗೆ ಅನುದಾನ ಸಿದ್ಧವಿದೆ. ಆದಾಗ್ಯೂ ಈ ಆಸ್ಪತ್ರೆಗಳು ಈವರೆಗೂ ನಿರ್ಮಾಣವಾಗದೆ ಕಾಯಿಲೆಗಳಿಗೆ ಮಂಡ್ಯ ಜಿಲ್ಲೆಯ ಬೆಂಗಳೂರು, ಮೈಸೂರಿಗೆ ತೆರಳಬೇಕಾದ ದುಸ್ಥಿತಿ ಒದಗಿದೆ ಅಂತ ದೂರಿದರು. ಅಗತ್ಯ ಹಾಗೂ ದಕ್ಷ ಸಿಬ್ಬಂದಿ ಇದ್ದರೂ ಹೆರಿಗೆ ವಾರ್ಡ್ನಲ್ಲಿ ಬೆಡ್ ಲಭ್ಯವಿಲ್ಲದೆ ಒಂದೇ ಬೆಡ್ನಲ್ಲಿ ಎರಡಿಬ್ಬರು ಮೂರು ಗರ್ಭಿಣಿಯರು ಪರಿಪಾಡು ಪಡುವಂತಾಗಿದೆ. 100 ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆಗೆ ಮಂಡ್ಯ ಮೆಡಿಕಲ್ ಕಾಲೇಜು ಆವರಣದಲ್ಲಿ ಜಾಗವಿಲ್ಲದೆ ಮಂಡ್ಯದಿಂದ 12 ಕಿಲೋಮೀಟರ್ ದೂರದ ಬಿ ಹೊಸೂರು ಕಾಲೋನಿಯಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ನಿರ್ಮಿಸಲಾಗಿದೆ. ಅಗತ್ಯ ವಾಹನ ಸೌಕರ್ಯವಿಲ್ಲದೆ ಹೊಸೂರು ಕಾಲೋನಿ ಆಸ್ಪತ್ರೆಗೆ ಜನರು ಬಾರದೆ ಬಾಗಿಲು ಮುಚ್ಚುವಂತಾಗಿದೆ ಅಂತ ದೂರಿದರು. ತಮಿಳು ನಿವಾಸಿಗಳಿಗಾಗಿ ಮಂಡ್ಯ ಕೆರೆ ಅಂಗಳದ ವಿವೇಕಾನಂದ ಬಡಾವಣೆಯಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿ 30 ಕೋಟಿ ವೆಚ್ಚದಲ್ಲಿ 576 ಮನೆಗಳನ್ನು ನಿರ್ಮಿಸಿಕೊಟ್ಟಿದೆ. ಆದರೆ ಮಂಡ್ಯದ ಜನ ಅಲ್ಲಿಗೆ ತೆರಳಲು ನಿರಾಕರಿಸಿದ್ದಾರೆ ಅಂತ ದೂರಿದರು.
ಮಂಡ್ಯ ಜಿಲ್ಲಾ ಆಸ್ಪತ್ರೆಯ ಸುತ್ತಮುತ್ತಲಿರ್ತಕ್ಕಂಥ ನಿವಾಸಿಗಳಿಗೆ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನು ಕಟ್ಟಿಕೊಂಡು ಅವ್ರನ್ನ ಅಲ್ಲಿಗೆ ಹೋಗಿ ಅಂತ ಹೇಳಿದ್ರೆ ಅವರು ಅಲ್ಲಿಗೆ ಸ್ಥಳಾಂತರಿಸಲ್ಲ ಅನ್ನೋ ಉದ್ದೇಶದಿಂದ ಇವತ್ತು ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ, ಎಲ್ಲ ಮುಖಂಡರುಗಳು ಸೇರಿ ಇವತ್ತು ನಾವು ಅವ್ರನ್ನ ಸ್ಥಳಾಂತರಿಸಬೇಕು ಅಂತೇಳಿ ನಾವು ಜಿಲ್ಲಾಡಳಿತ, ಜನಪ್ರತಿ ಎಲ್ಲರೂ ಕೂಡ ನಾವು ಒಕ್ಕೂಟದಿಂದ ಅದನ್ನು ಒತ್ತಾಯಿಸ್ತಾ ಇದ್ದೇವೆ.
ಆರೋಗ್ಯ ಶಿಕ್ಷಣ ಆರೋಗ್ಯಕ್ಕೆ ಅಂತೇಳಿ ಮೀಸಲಿಟ್ಟಿದ್ದಂಥ ಜಾಗವನ್ನು ತೆರವು ಆಗಬೇಕು ಮತ್ತು ಅದು ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು. ಏನು ಇವತ್ತು ಜಿಲ್ಲಾಸ್ಪತ್ರೆ ಜಾಗ ಉಳಿಸೋಕ್ಕೋಸ್ಕರ ಎಲ್ಲ ಕನ್ನಡ ಪರ, ರೈತ ಪರ, ಎಲ್ಲ ಜನಪರ ಹೋರಾಟಗಾರರು ಇವತ್ತು ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸೋದ್ರ ಮುಖಾಂತರ ಮಂಡ್ಯ ನಗರದ ಎಲ್ಲ ಬಹುತೇಕ ರಸ್ತೆಗಳಲ್ಲಿ ಸಂಚರಿಸೋದ್ರ ಮುಖಾಂತರ ಇವತ್ತು ಹೋರಾಟವನ್ನು ಯಶಸ್ವಿಗೊಳಿಸಿದ್ವಿ.
ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂಥ ಚಲುವರಾಯಸ್ವಾಮಿಯವರು, ಶಾಸಕರಾದಂಥ ಗಣಿಗ ರವಿಕುಮಾರ್ ಮತ್ತು ಜಿಲ್ಲಾಧಿಕಾರಿಗಳು ನಿಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ ಈ ಜಿಲ್ಲೆಯ 30 ಲಕ್ಷ ಜನರ ಆರೋಗ್ಯದ ವಿಚಾರ ನಿಮಗೆ ಮುಖ್ಯ ಆಗಬೇಕೇ ಹೊರತು ಕೇವಲ 500,000 ಮತಗಳಿಗೋಸ್ಕರ ನೀವು ಈ ಜಿಲ್ಲೆಯ ಜನರ ಹಿತಾಸಕ್ತಿಯನ್ನು ಬಲಿ ಕೊಡೋದಾದರೆ, ನಾವು ಇವತ್ತು ಕನ್ನಡ ಪರ ಸಂಘಟನೆಗಳು ನಗರದಲ್ಲಿ ಒಂದು ಏನು ಬೈಕ್ ಜಾತ್ರೆ ಮೂಲಕ ಜಾಗೃತಿಯನ್ನು ಮೂಡಿಸಿದ್ದೀವೋ, ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ.
ಪ್ರತಿಭಟನೆಯಲ್ಲಿ MB Naganagouda, Karave Jayaramu, doctor Narayan, Kannada Prakash, Shobha, Satish, Padma, Mangala, Madhusudan Kempegowda ಸೇರಿದಂತೆ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ಕರ್ನಾಟಕ ಮಾಧ್ಯಮ ಅಕಾಡೆಮಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಬೆಂಗಳೂರಿನ ಸುಲೋಚನಾ ಸಭಾಂಗಣದಲ್ಲಿ ಪತ್ರಿಕಾ ದಿನಾಚರಣೆ ಸಮಾರಂಭ ಅರ್ಥಪೂರ್ಣವಾಗಿ ನಡೆಯಿತು.
ಬೆಂಗಳೂರಿನ ಸುಲೋಚನಾ ಸಭಾಂಗಣದಲ್ಲಿ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ದಿನಾಚರಣೆಯನ್ನು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಪತ್ರಕರ್ತರ ಬಹುದಿನದ ಬೇಡಿಕೆಗಳನ್ನು ಈಡೇರಿಸಿದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರವರ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ GC Lokesh, Bhavani Singh, ಮಂಡ್ಯದ ಸೋಮಶೇಖರ ಕೆರಗೋಡು, ನಿಂಗಪ್ಪ ಚಾವಡಿ ಸೇರಿದಂತೆ ಇನ್ನಿತರರಿದ್ದರು. ಇದೇ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ವತಿಯಿಂದ ಹೊರತಂದಿರುವ ಮಾಧ್ಯಮ ಗ್ಯಾಲರಿ ಕೃತಿಯನ್ನು ಕೂಡ ಮುಖ್ಯಮಂತ್ರಿ ಹಾಗೂ ಇತರ ಗಣ್ಯರು ಬಿಡುಗಡೆ ಮಾಡಿದರು. ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಮುಖ್ಯಮಂತ್ರಿಗಳು, ಪತ್ರಕರ್ತರು ನೈಜ ಹಾಗೂ ವಾಸ್ತವ ವರದಿಗಳನ್ನು ಬಿಂಬಿಸಬೇಕು. ಯಾವತ್ತಿಗೂ ಕೂಡ ವಾಸ್ತವ ಬಿಟ್ಟು ಇತರೆ ಅನ್ಯ ಮಾರ್ಗಕ್ಕೆ ತುಳಿಯಬಾರದು. ಸಮಾಜಕ್ಕೆ ನಿಜ ಸಂಗತಿಗಳನ್ನು ತಲುಪಿಸುವ ಬದ್ಧತೆಯಿಂದ ಪತ್ರಕರ್ತರು ಮತ್ತು ಸೇವಾ ಮನೋಭಾವದಿಂದ ಕೆಲಸ ಮಾಡಬೇಕು ಅಂತ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮಾನ್ಯತೆ ಪಡೆದ ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಪ್ರಯಾಣದ ಬಸ್ ಪಾಸ್ ಯೋಜನೆಗೂ ಕೂಡ ಚಾಲನೆ ನೀಡಿದರು. ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳ ಮಾಧ್ಯಮ ಕಾರ್ಯದರ್ಶಿಗಳಾದ KV Prabhakar ಅವರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು.
ಸಮಾರಂಭದಲ್ಲಿ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ 2025-26ನೇ ಶೈಕ್ಷಣಿಕ ಸಾಲಿನಿಂದ ತಾಂತ್ರಿಕ ಹಾಗೂ ನಿರ್ವಹಣಾ ಶಾಸ್ತ್ರಗಳಿಗೆ ಸಂಬಂಧಿಸಿದಂತೆ ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿಯಿಂದ ಅನುಮೋದನೆ ಪಡೆದು ಎಂಸಿಎ ಮತ್ತು ಎಂಬಿಎ ಸ್ನಾತಕೋತ್ತರ ಪದವಿ ಆರಂಭಿಸಲಾಗ್ತಾ ಇದೆ ಎಂದು ವಿಶ್ವವಿದ್ಯಾನಿಲಯದ ಉಪಕುಲಪತಿ ಶಿವಚಿತ್ತಪ್ಪ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ವಿವಿಯ ಉಪಕುಲಪತಿ ಶಿವಚಿತ್ತಪ್ಪ ಅವರು, ಮಂಡ್ಯ ವಿವಿಯು ಯಾವುದೇ ಪದವಿಯನ್ನು ಸ್ವತಃ ಪ್ರಾರಂಭಿಸಬಹುದಾಗಿದ್ದು, ಎಐಸಿಟಿಇ ಅನುಮೋದನೆಯೊಂದಿಗೆ ಮೈಸೂರು ವಿವಿಯ ಪರಿನಿಯಮಾವಳಿಯಂತೆ ಪ್ರಾರಂಭಿಸಲಾಗುತ್ತಿದೆ. ಜಿಲ್ಲೆಯ ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆಯಲು ಮುಂದಾಗಬೇಕು ಅಂತ ಹೇಳಿದರು. ಜೂನ್ ತಿಂಗಳಿನಲ್ಲಿ ಎಂಸಿಎ ಮತ್ತು ಎಂಬಿಎ ಪದವಿಗಳ ಆರಂಭಕ್ಕೆ ಅನುಮೋದನೆ ದೊರೆತಿದ್ದು, ಬಿಎಸ್ಸಿ ಕಂಪ್ಯೂಟರ್ ಸೈನ್ಸ್, ಎಂಎಸ್ಸಿ ಮಾಡಿದವರು ಎಂಸಿಎ ಪದವಿಯ ಪ್ರವೇಶ ಪಡೆಯಬಹುದಾಗಿದೆ. ಬಿಕಾಂ, ಬಿಬಿಎ ಸೇರಿದಂತೆ ಯಾವುದೇ ಪದವಿ ಪಡೆದವರು ಎಂಬಿಎ ಪದವಿಗೆ ಪ್ರವೇಶಾತಿ ಪಡೆಯಬಹುದು ಅಂತ ಹೇಳಿದರು.
ನಾವೇ ವಿಶ್ವವಿದ್ಯಾಲಯ AICTE ಅನುಮೋದನೆ ಪಡ್ಕೊಳ್ಳದೆ ಮಾಡೋಕ್ಕೆ ಅರ್ಹತೆ ಇದೆ. ಅದು ನಾವು ಯಾಕೆ AICTEಯಿಂದ ನಾವು ಅನುಮೋದನೆ ಪಡ್ಕೊಂಡ್ವಿ ಅಂದರೆ, ಅವರು ಬೇರೆ ಬೇರೆ ಕಡೆ ಉದ್ಯೋಗಕ್ಕೆ ಹೋಗುವಾಗ AICTEಯಿಂದ ಅನುಮೋದನೆ ಇದ್ದರೆ MCA ಡಿಗ್ರಿಗೆ ಒಳ್ಳೆಯ ಬೆಲೆ, ಈಗ ಒಳ್ಳೆ ಮಾರ್ಕೆಟಿಂಗು MBAಗೂ ಮತ್ತು MCAಗಿರುವಂಥ ನಿಮಗೆಲ್ಲ ಗೊತ್ತಿದೆ. MBA MCA private ಯೂನಿವರ್ಸಿಟಿನಲ್ಲಿ ಎಷ್ಟು ಡಿಮ್ಯಾಂಡ್ ಇರುತ್ತೆ. ಆ ಕಾರಣಕ್ಕೋಸ್ಕರ AICTE approval ಆದರೆ ಅವ್ರ ಉದ್ಯೋಗಕ್ಕೆ ಭಾಳಷ್ಟು ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕಾಗಿ ನಾವು MCಯಿಂದ ಅನುಮೋದನೆ ಪಡ್ಕೊಂಡಿದ್ದೀವಿ. ಇದು MCAಗೆ. ಇನ್ನು MBAಗೆ ಸಂಬಂಧಪಟ್ಟಂತೆ 120 ಸೀಟು ನಮ್ಗೆ ಅನುಮೋದನೆ ದೊರಕಿರುವಂಥದ್ದು. ಅದು ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಗೆ ಸಿಕ್ಕಿದೆ 120 ಸೀಟು. ಅದು KEA ಮೂಲಕನೇ ಆಗುವಂಥದ್ದು. ನಮ್ಮಲ್ಲಿ ವಿದ್ಯಾರ್ಥಿಗಳು BCom ಓದಿರುವಂಥವ್ರು, BBA ಓದಿರುವಂಥವ್ರು ಮತ್ತು ಎನಿ ಡಿಗ್ರಿ, ಈ ಮಾಸ್ಟರ್ ಡಿಗ್ರಿ MBAಗೆ ಎನಿ ಡಿಗ್ರಿ ಅಂತಿರುತ್ತೆ. ಆದರೆ ಪ್ರಿಫರಬಲಿ ಏನು ಮಾಡ್ತಾರೆ ಅಂದರೆ BCom ಓದಿರುವಂಥವ್ರು ಮತ್ತು BBA ಓದಿರುವಂಥವ್ರು MBAಗೆ ಹೋಗ್ತಾರೆ. ಸೊ MBA ನಮ್ಮದು ಜನರಲ್ MBA, ಅದರಲ್ಲೂ ಬೇರೆ ಬೇರೆ ಆಪ್ಷನಲ್ಸ್ ಇವೆ. ನಾವೀಗ ಸ್ಟಾರ್ಟ್ ವಿತ್ ಪ್ರಾರಂಭಿಕವಾಗಿ ನಾವು ಮಂಡ್ಯ ವಿಶ್ವವಿದ್ಯಾಲಯದಲ್ಲಿ ಜನರಲ್ MBAನ ಪ್ರಾರಂಭ ನಾವು ಮಾಡ್ತಾಯಿದ್ದೀವಿ. 2023ರಲ್ಲೇ ಸರ್ಕಾರಕ್ಕೆ ನಾವು ಪತ್ರ ಬರೆದಿದ್ವಿ. ಸರ್ಕಾರ ಕೂಡ ಅದು ಅನುಮೋದನೆ ಕೊಟ್ಟಿತ್ತು. ನಮ್ಮದು ಮಾತೃ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ, ಆ ಮೈಸೂರು ವಿಶ್ವವಿದ್ಯಾಲಯದ ಪರಿನಿಯಮಗಳ ಅನುಸಾರ ನೀವು ಮಾಡಿ, ನಿಮ್ಮ ಪರಿನಿಯಮಗಳು ಮಾಡ್ಕೊಳ್ಳೋವರೆಗೂ ಅಂತ. ಅದರ ಅಡಿಯಲ್ಲಿ ನಾವು AICTಗೆ ಬರೆದಿದ್ವಿ. AICTE approval ಕೊಟ್ಟಿದೆ. ಇದು ನಮಗೆ ನಮ್ಮ ಮಂಡ್ಯ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಇದುವರೆಗೂ
ಗೋಷ್ಠಿಯಲ್ಲಿ ಕುಲಸಚಿವ ಪ್ರೊಫೆಸರ್ ಯೋಗ ನರಸಿಂಹಾಚಾರಿ, ಸಿಂಡಿಕೇಟ್ ನಾಮನಿರ್ದೇಶಿತ ಸದಸ್ಯರಾದ ನಾಗರಾಜು, ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ ಸುರೇಶ್, SL ಬೋಧಕರಾದ ಪ್ರೊಫೆಸರ್ ದಿಲ್ಬಾದ್ ಬೇಗಂ, ಡಾಕ್ಟರ್ ಪ್ರೇಮ್ ಸಿಂಗ್, ಉದ್ಯೋಗ ಸಂಯೋಜಕ ಗಿರೀಶ್ ಉಪಸ್ಥಿತರಿದ್ದರು.
ಮದ್ದೂರು ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮಹಿಳಾ ಗ್ರಾಮ ಸಭೆ ಅಧಿಕಾರಿಗಳ ಗೈರು ಹಾಜರಿಯಿಂದ ಮುಂದೂಡಿದ ಘಟನೆ ವರದಿಯಾಗಿದೆ.
ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಮಹಿಳಾ ಗ್ರಾಮ ಪಂಚಾಯಿತಿ ಸಭೆಗೆ ಗೈರು ಹಾಜರಾಗಿದ್ದ ಅಧಿಕಾರಿಗಳ ವಿರುದ್ಧ ಅಧಿಕಾರಿಗಳ ನಿರ್ಲಕ್ಷ್ಯತೆಯನ್ನು ಖಂಡಿಸಿ ಸಭೆಯನ್ನು ಮುಂದೂಡಿದ ಘಟನೆ ವರದಿಯಾಗಿದೆ. ಸೋಮವಾರ ಸಂಜೆ 5 ಗಂಟೆಯವರೆಗೆ ಜರುಗಿದ ಸಭೆಯಲ್ಲಿ 28 ಸರ್ಕಾರಿ ಇಲಾಖೆಗಳನ್ನು ಆಹ್ವಾನಿಸಲ್ಲ ಅಂತ ಪಿಡಿಒ ಸಭೆಗೆ ತಿಳಿಸಿದಾಗ ಮತ್ತೊಮ್ಮೆ ಅಧಿಕಾರಿಗಳನ್ನು ಕರೆದು ಸರ್ಕಾರಿ ಯೋಜನೆಗಳನ್ನು ಪ್ರಚಾರಪಡಿಸುವಂತೆ ಸಭೆಯಲ್ಲಿ ಹಾಜರಿದ್ದ ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ಸಂಪನ್ಮೂಲ ವ್ಯಕ್ತಿ ರಾಣಿ ಚಂದ್ರಶೇಖರ್, ಸಂಜೀವಿನಿ ಒಕ್ಕೂಟದ ಶೋಭಾಶ್ರೀ ಹಕ್ಕುಚ್ಯುತಿ ಮಂಡಿಸಿದರು. ಇವತ್ತಿನ ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರ ಅರ್ಜಿಗಳು ಆಗಮಿಸಿರುವ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಉಳಿದ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳನ್ನು ಕರೆಸಿ ಶೀಘ್ರದಲ್ಲೇ ಮುಂದುವರೆದ ಗ್ರಾಮಸಭೆ ಆಯೋಜಿಸಲು ಸಭೆ ನಿರ್ಣಯ ಕೈಗೊಂಡಿತು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಕ್ರಮ ವಾಸ ಮಾಡುವ ಮನೆ ತೆರವು, ಗ್ರಾಮಕ್ಕೆ ಪೊಲೀಸ್ ಠಾಣೆ ಹೊರತರಲು ಸರ್ಕಾರಕ್ಕೆ ಪತ್ರ ಬರೆಯಲು ಸಭೆ ಒತ್ತಾಯಿಸಿತು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿವೇಶನ ರಹಿತರಿಗೆ ಲಭ್ಯವಿರುವ ನಿವೇಶನಗಳನ್ನು ಲಭ್ಯತೆ ಆಧಾರದಲ್ಲಿ ಎರಡನೇ ಹಂತದಲ್ಲಿ ವಿತರಿಸಲು ನಿರ್ಣಯವನ್ನು ಕೈಗೊಳ್ಳಲು ಮನವಿ ಸಲ್ಲಿಸಲಾಯಿತು.
ಬಾಯಿ ಮಾತಿಗೆ ನೆಪ ಮಾತ್ರಕ್ಕೆ ದಯವಿಟ್ಟು ಮಾಡ್ಬೇಡ್ರಿ. ಯಾಕೆ ಮಾಡ್ತೀರಾ? ಈಗ ನೋಡಿ, ಬಾಲಿಕಾ ಸಮೃದ್ಧಿ ಯೋಜನೆ ಎಷ್ಟು ಜನಕ್ಕೆ ಮಾಹಿತಿ ಇದೆ? ಮತ್ತೆ ಈಗ ಕೊಡ್ತಾ ಇರೋ ಗರ್ಭಿಣಿ ಫುಡ್ ಸಾಕಾಗ್ತಾ ಇದೆಯಾ? ಸಾಕಾಗ್ತಿಲ್ಲ ಅಂದ್ರೆ ಸರ್ಕಾರ ಶಿಫಾರಸ್ ಮಾಡ್ಬೇಕು. ತಿಂಗಳಿಗೆ 810 ಗ್ರಾಮ್ ಅಕ್ಕಿ ಸಾಕಾಗುತ್ತಾ ಮೇಡಮ್? ಯಾವ ಪೌಷ್ಟಿಕತೆ ಕಾಣ್ತೀವಿ? ಮಕ್ಕಳ ಅಪೌಷ್ಟಿಕತೆ ನಿವಾರಣೆ ಆಗುತ್ತಾ? ಅದೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ನೀವು ಹೇಳಲಿಕ್ಕೆ ಬಂದಿದ್ದೀರಾ, ಅದ್ರ ಬಗ್ಗೆ ನಾವು ನಿರ್ಣಯ ಮಾಡ್ತೀವಿ. ಹೆಚ್ಚುವರಿ ಫುಡ್ ಬೇಕು ಅಂತೇಳಿ ಕೇಳ್ತೀವಿ, ಅದನ್ನ ಮಾಡ್ತೀರಾ? ಅದೇ ತರ ತೋಟಗಾರಿಕೆದ್ ಬೇಡವಾ ಮಾಹಿತಿ? ರೇಷ್ಮೆ ಇಲಾಖೆದ್ ಬೇಡವಾ? ಕೃಷಿ ಇಲಾಖೆದ್ ಬೇಡವಾ? ಈ ತರ ಬೇರೆ ಬೇರೆ ಗೃಹ ಕೈಗಾರಿಕೆಗಳಿದಾವೆ, ಗ್ರಾಮೋದ್ಯೋಗ, ಖಾದಿ ಮತ್ತು ಗ್ರಾಮೋದ್ಯೋಗ ಇದೆ, BC ಹಿಂದುಳಿದ ವರ್ಗಗಳ ಇಲಾಖೆ ಇದೆ. ಇವೆಲ್ಲ ಇಲಾಖೆಗಳಿರೋದು ಏನಕ್ಕೆ? ನೀವು ಹಳ್ಳಿಯ ಮಟ್ಟಕ್ಕೆ ಜನರಿಗೆ ಮಾಹಿತಿ ಕೊಡಕ್ಕಿರೋದಿದು. ನೀವು ಸಭೆಗೆ ಬರಲ್ಲ ಅಂದ್ರೆ ಮತ್ತೆ ಹೆಂಗ್ ಸಿಗುತ್ತೆ ಸೌಲಭ್ಯಗಳು ಹೇಳಿ? ಸಭೆಗೆ ಅವ್ರಿಗೆ ಬರ್ಲಿಕ್ಕೆ ನೋಟಿಸ್ ಕೊಡೋದಿಲ್ಲ, ತಿಳಿಸೋದಿಲ್ಲ. ಗ್ರಾಮ ಸಭೆ ಇಂಥ ದಿನ ಇದೆ, ಮುಂಚಿತವಾಗಿ ಇವೆಲ್ಲ ರೆಡಿ ಮಾಡ್ಕೊಂಡು ನಿಮ್ಮ ಹತ್ರ ಇರುವಂತ ಎಲ್ಲ ಸಾಮಗ್ರಿ ತಗೊಬರ್ಬೇಕು ಅಂತ ಹೇಳ್ಬೇಕು. ಈಗ ಹೆಲ್ತ್ ಅವ್ರು ಬಂದ್ರು, ಅವರು ಒಂದಷ್ಟು PPTನು ಪ್ರದರ್ಶನ ಮಾಡಿ ಹೇಳಿ ಹೋದ್ರು, ಒಂದಷ್ಟು ಅರಿವು. ಅದೇ ತರ ಎಲ್ಲಾ ಡಿಪಾರ್ಟ್ಮೆಂಟ್ಗೂ ಜವಾಬ್ದಾರಿ ಇದೆ ಅಲ್ವಾ? CEO ಬರ್ಬೇಕಾಗಿತ್ತು, CEO ಬರ್ಬೇಕಾಗಿತ್ತು ಬಂದಿಲ್ಲ. ಹೋಗ್ಲಿ, ಉಪಕಾರ್ಯದರ್ಶಿ ಲಕ್ಷ್ಮಿ ಮೇಡಮ್ ಇದ್ದಾರೆ, ಅವ್ರು ಬರ್ಬೇಕಾಗಿತ್ತು ಬಂದಿಲ್ಲ. EO ಬರ್ಬೇಕು ಮುಖ್ಯವಾಗಿ. EO ಅವರು ಈ ಒಂದು ಸಭೆಗೆ ಮುಖ್ಯವಾಗಿ ಬರ್ಬೇಕಾಗಿತ್ತು, ಯಾಕೆ ಬರ್ತಾ ಇಲ್ಲ, ಏನ್ ಸಮಸ್ಯೆ, ಅದ್ರ ಬಗ್ಗೆ ಮಾತಾಡಿ. ಗ್ರಾಮ ಸಭೆ ಅಂದ್ರೆ ಏನು ಲೆಕ್ಕಕ್ಕಿಲ್ದಂಗೆ ತಗೊಂಡಿದಾರೆ ಏನೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾವ್ಯಾವ ಇಲಾಖೆಯವ್ರು ಬಂದಿದ್ದಾರೆ ಮಾತಾಡಿ. ಜಿಲ್ಲಾ ಪಂಚಾಯತಿಯಿಂದ ನಾಮಕಾವಸ್ಥೆ ಕಳ್ಸಿದ್ದಾರೆ ವೀರಣ್ಣ ಅವ್ರನ್ನ ಇನ್ನೊಬ್ಬರು, ಅದಲ್ಲ ಪ್ರಶ್ನೆ. ಇದು ವಿಶೇಷ ಮಹಿಳಾ ಗ್ರಾಮ ಸಭೆ, ಅದ್ರ ಬಗ್ಗೆ ಮಾತಾಡಿ ಸ್ಪಷ್ಟಪಡಿಸಿ.
ಗ್ರಾಮದಲ್ಲಿ ಕಳ್ಳತನ ಪ್ರಕರಣ ಹೆಚ್ಚಾಗುತ್ತಿದ್ದು ಆಯ್ದ ಜಾಗಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಸದಸ್ಯರಾದ ಸವಿತಾ ಮನವಿ ಮಾಡಿದಾಗ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಕ್ರಮ ವಹಿಸುವುದಾಗಿ ಪಿಡಿಒ ಚಂದ್ರು ಸಭೆಗೆ ಭರವಸೆ ನೀಡಿದರು. ಸಭೆಯಲ್ಲಿ ಡಾಕ್ಟರ್ ಮನೋಹರ್, ಡಾಕ್ಟರ್ ಲಕ್ಷ್ಮೀ, ಶ್ರೀಧರ್, ಮಾನಸ, ಅಮೃತ ವಿ ಕರುಣಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಪಾಂಡವಪುರ ಪಟ್ಟಣದ ರಮೇಶ್ ಬ್ಯಾಡ್ಮಿಂಟನ್ ಇಂಡೋರ್ ಕ್ರೀಡಾಂಗಣದಲ್ಲಿ 2 ದಿನಗಳ ರಾಜ್ಯಮಟ್ಟದ ಇಂಡೋರ್ ಗ್ರೀನ್ ಕೋರ್ಟ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯಿತು.
ಪಾಂಡವಪುರ ಪಟ್ಟಣದ ರಮೇಶ್ ಬ್ಯಾಡ್ಮಿಂಟನ್ ಇಂಡೋರ್ ಕ್ರೀಡಾಂಗಣದಲ್ಲಿ 2 ದಿನಗಳ ಕಾಲ ರಾಜ್ಯಮಟ್ಟದ ಇಂಡೋರ್ ಗ್ರೀನ್ ಕೋರ್ಟ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ವಿಜೃಂಭಣೆಯಿಂದ ನಡೆಯಿತು. ಪಂದ್ಯಾವಳಿಯಲ್ಲಿ ರಾಜ್ಯದಿಂದ ಮತ್ತು ಹೊರ ರಾಜ್ಯಗಳಿಂದ 36 ತಂಡಗಳು ಸೇರಿ ಒಟ್ಟು 60 ತಂಡಗಳು ಭಾಗವಹಿಸಿದ್ದವು. ಸ್ಪರ್ಧಾತ್ಮಕತೆ ತುಂಬಿದ ಈ ಪಂದ್ಯಾವಳಿಯಲ್ಲಿ ಕ್ರೀಡಾಪಟುಗಳು ಉತ್ಸಾಹಭರಿತರಾಗಿ ಆಟವಾಡಿ ಪ್ರೇಕ್ಷಕರ ಮನಗೆದ್ದರು. ಮೊದಲ ದಿನದ ಪಂದ್ಯಗಳಲ್ಲಿ 32 ತಂಡಗಳು ಪಾಲ್ಗೊಂಡಿದ್ದು, ಪಟದ ಮೇಲೆ ತೀವ್ರ ಪೈಪೋಟಿ ಕಂಡುಬಂತು. ಪ್ರಥಮ ಬಹುಮಾನ ತಿಲಕಗೌಡ ಮತ್ತು ಮದನ್, ದ್ವಿತೀಯ ಬಹುಮಾನ ದರ್ಶನ್ ಮತ್ತು ನಿಖಿಲ್ ರಮೇಶ್ ಅಕಾಡೆಮಿ ಆಟಗಾರರಾಗಿ ಕೆಲಸ ಮಾಡಿದರು. ತೃತೀಯ ಬಹುಮಾನ ವಿನಯ್ ಮತ್ತು ಶಾಸ್ತ್ರಿ ಅವರಿಗೆ ಲಭಿಸಿತು.
ನಾವಿಲ್ಲಿ ಏನು ಭಾಗವಹಿಸ್ತೀವೋ ಅದರಲ್ಲಿ ನಮಗೆ ಒಂದು ಅನುಭವ ಅನ್ನೋದಾಗುತ್ತೆ. ಜೊತೆಗೆ ನಮ್ಮ ದೈಹಿಕವಾದಂಥ ಒಂದು ಆರೋಗ್ಯ ವೃದ್ಧಿನೂ ಕೂಡ ಆಗುತ್ತೆ. 25,000 ಬಹುಮಾನ ಮುಂದಿನ ದಸರಾದಲ್ಲಿ ಆಯೋಜನೆ ಮಾಡಬೇಕು ಅಂತಿದ್ದೀವಿ. ನಿಮ್ಮ ಎಲ್ಲ ಮಾಧ್ಯಮದವರ ಸಹಕಾರನೂ ಬೇಕು. ಹಾಗೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಒಂದು ಪ್ರೇಕ್ಷಕರು, ಅಭಿಮಾನಿಗಳು, ಹಾಗೆ ಕ್ರೀಡಾಪಟುಗಳ ಸಹಕಾರ ಬೇಕು ಅಂತ ಹೇಳ್ತಾ.
ಈ ಥರ ಇಲ್ಲಿಂದೆಲ್ಲ ಪ್ಲೇಯರ್ ಬಂದು ಈಗಾಗಲೇ ಓಪನ್ಸ್ ಮುಗಿದಿದೆ. ಓಪನ್ಸಲ್ಲಿ ನಮ್ಮ ಪಾಂಡವಪುರದ ತಿಲಕ್ ಗೌಡ ಮತ್ತು ಮದನ್ ಅಂತನವರು ವಿಜಯಶಾಲಿಗಳಾಗಿದ್ದಾರೆ. ಈಗ 60+ ಟೂರ್ನಮೆಂಟ್ ನಡೀತಾ ಇರೋದ್ರಿಂದ ಈಗಲೂ ಸುಧಾ ಜಿದ್ದಾಜಿದ್ದಿ ಮ್ಯಾಚ್ ನಡೀತೈತೆ. ಮುಂದಿನ ತಿಂಗಳು ಅಥವಾ ದಸರಾ ರಜದಲ್ಲಿ ರಾಷ್ಟ್ರ ಮಟ್ಟದ ಟೂರ್ನಮೆಂಟ್ ನಡೆಸಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀವಿ.
ಕ್ರೀಡಾ ಆಯೋಜನಾ ವ್ಯವಸ್ಥಾಪಕ ಪ್ರವೀಣ್ ಕುಮಾರ್ ಅವರು ಸ್ಪರ್ಧೆಯ ಉದ್ದೇಶವನ್ನು ವಿವರಿಸಿದರು. ಕ್ರೀಡಾ ಹಬ್ಬದಲ್ಲಿ ಪುರಸಭಾ ಸದಸ್ಯರಾದ ಗಿರೀಶ್ ಹಾಗೂ ಕೆನ್ನಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರಕಾಶ್ ಭಾಗವಹಿಸಿದರು. ನಾವು ವಯಸ್ಸಿನ ಅಂತರವಿಲ್ಲದೆ ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದೇವೆ. ಮುಂದಿನ ವರ್ಷ ರಾಜ್ಯ ಮಟ್ಟದ ಬ್ಯಾಡ್ಮಿಂಟನ್ ಟೂರ್ನಿಯನ್ನು ಎಲ್ಲರ ಸಮ್ಮುಖದಲ್ಲಿ ಪಾಂಡವಪುರದಲ್ಲಿ ಆಯೋಜಿಸೋಣ ಅಂತ ತೀರ್ಮಾನ ಕೈಗೊಂಡಿದ್ದೇವೆ ಅಂತ ಅವರು ಹೇಳಿದರು. ಸ್ಪರ್ಧೆಯ ವೇಳೆ ಎಲ್ಲರಿಗೂ ಕೂಡ ಊಟ ಮತ್ತು ಇನ್ನಿತರ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಶ್ರೇಯಸ್, ರವಿ, ಪ್ರಜ್ವಲ್, ಸಿಟಿ ಚೇತನ್ ಮತ್ತು ಹಲವು ಕ್ರೀಡಾಪಟುಗಳು ಭಾಗವಹಿಸಿದರು. ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಕ್ರೀಡಾಪಟುಗಳು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ಕಳೆದ 2 ವರ್ಷಗಳಿಂದ ನಗರದಲ್ಲಿ ವೈದ್ಯಕೀಯ ಸೇವೆ ನೀಡುತ್ತಿರುವ ಡಿಆರ್ಎಂ ಆಸ್ಪತ್ರೆಯು ನೂತನವಾಗಿ ಮಕ್ಕಳ ಚಿಕಿತ್ಸಾ ವಿಭಾಗ ಆರಂಭಿಸಿ ಜುಲೈ 1ರಿಂದ 15ರವರೆಗೆ ಉಚಿತವಾಗಿ ಮಕ್ಕಳ ಹೊರರೋಗಿ ಚಿಕಿತ್ಸಾ ಸೇವೆಯನ್ನ ಆರಂಭಿಸಲಾಗುತ್ತಿದೆ ಎಂದು ಡಿಆರ್ಎಂ ಮಂಡ್ಯ ಮತ್ತು ಮೈಸೂರು ನಿರ್ವಾಹಕ ಸುಹಾಸ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಡಿಆರ್ಎಂ ಮಂಡ್ಯ ಮತ್ತು ಮೈಸೂರು ಆಸ್ಪತ್ರೆ ನಿರ್ವಾಹಕ ಸುಹಾಸ್ ಜಿಎಂ ರವರು, ಆಸ್ಪತ್ರೆಯಲ್ಲಿ ನವಜಾತ ಶಿಶುಗಳಿಂದ 18 ವರ್ಷ ವಯಸ್ಸಿನ ಮಕ್ಕಳವರೆಗೆ ಸಮಗ್ರ ಆರೋಗ್ಯ ತಪಾಸಣೆ, ಚಿಕಿತ್ಸೆ ಮತ್ತು ಮಾರ್ಗದರ್ಶನ ನೀಡಲಾಗುವುದು. ಲ್ಯಾಬ್ ಪರೀಕ್ಷೆಯಲ್ಲಿಯೂ ಕೂಡ 20% ವಿನಾಯಿತಿ ನೀಡಲಾಗುವುದು ಅಂತ ಹೇಳಿದರು. ಡಾಕ್ಟರ್ ರಾಜಶೇಖರ್ ಬಿಕೆ ಅವರು ಮಕ್ಕಳ ಚಿಕಿತ್ಸೆಯಲ್ಲಿ ನುರಿತ ಪದವಿ ಪಡೆದು ಸೇವೆ ಸಲ್ಲಿಸುತ್ತಿದ್ದು, ಎಲ್ಲ ವಿಧದ ಮಕ್ಕಳ ತುರ್ತು ಚಿಕಿತ್ಸೆ, OPD ಸೇವೆ, ಜ್ವರ, ಶೀತ, ಉಸಿರಾಟದ ಸಮಸ್ಯೆಗಳ ಚಿಕಿತ್ಸೆ, IAP ಮತ್ತು ರಾಷ್ಟ್ರೀಕೃತ ಕಾಲಾನುಸಾರ ಲಸಿಕೆ ಕಾರ್ಯಕ್ರಮ, ನವಜಾತ ಶಿಶುಗಳ ತಪಾಸಣೆ, ಬೆಳವಣಿಗೆ ಮತ್ತು ತೂಕದ ಮೌಲ್ಯಮಾಪನ ಸೇರಿದಂತೆ ನವಜಾತ ಶಿಶುಗಳ ತೀವ್ರ ನಿಗಾ ಘಟಕ ಮತ್ತು ಆಧುನಿಕ ಆರೈಕಾ ಕ್ರಮಗಳನ್ನು ವಹಿಸಿ ಚಿಕಿತ್ಸೆ ನೀಡುವರು ಅಂತ ಹೇಳಿದರು.
ಮಾಮೂಲಿ ಮಕ್ಕಳದ್ದು ಏನೇ ಆರೋಗ್ಯ ಸಮಸ್ಯೆಗಳಿರ್ಬೋದು, ಜ್ವರ, ಶೀತ, ಕೆಮ್ಮು, ನೆಗಡಿ ಈ ಥರದನ್ನ ಇಟ್ಕೊಂಡು ಅದ್ರ ಜೊತೆ ದೀರ್ಘಕಾಲೀನ ಸಮಸ್ಯೆಗಳಾದ ಆಸ್ಮಾ, ಮೂರ್ಛೆ ರೋಗ, ಫಿಟ್ಸ್ ಅಂತೀವಲ್ಲ, ಇದಕ್ಕೆಲ್ಲನೂ ಟ್ರೀಟ್ಮೆಂಟ್ ದೊರಕುತ್ತೆ. ಆಮೇಲೆ ದಾಖಲಾತಿ IPD ಸೇವೆಗಳನ್ನ ಶುರು ಮಾಡ್ತಾ ಇದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು NICU, ಈಗಾಗಲೇ ನಮ್ಮಲ್ಲಿ MICU ಇದೆ, ಅಡಲ್ಟ್ ICU ಇದೆ. ಸೊ 24/7 ಕ್ರಿಟಿಕಲ್ ಕೇರ್ ಟೀಮ್ ಇದೆ, ಡಾಕ್ಟರ್ ಮಧುಶ್ರೀ ಮೇಡಮ್ ಇದ್ದಾರೆ. ಸೊ 24/7 ICU ಇದೆ, MICU. ಅದೇ ರೀತಿಯಾಗಿ ನಾವು NICU ಅಂದರೆ ನವಜಾತ ತೀವ್ರ ಶಿಶು ನಿಗಾ ಘಟಕವನ್ನು ಶುರು ಮಾಡ್ತಾ ಇದ್ದೀವಿ. ಸೊ ಅದು ಇವತ್ತಿನ ಮುಖ್ಯ ಉದ್ದೇಶ. ಸೊ ನಮ್ಮದು ಪ್ರಮುಖ ಉದ್ದೇಶ ಏನಂತಂದರೆ quality care at affordable price, ಅದನ್ನು DRM multi speciality ಆಸ್ಪತ್ರೆ ಮೂಲಕ ಕೊಡಬೇಕು ಅಂತ ಇದೆ. ಸೊ ಜಸ್ಟ್ ಇದೆಲ್ಲ ಇದರ ಜೊತೆಗೆ ಪೇರೆಂಟ್ಸ್ಗೆ ಮಕ್ಕಳ ಆರೋಗ್ಯ ಅಂದರೆ ಪೇರೆಂಟ್ಸು ಮಕ್ಕಳಿಗಿಂತ ಜಾಸ್ತಿ ಗಾಬರಿ ಆಗ್ತಾರೆ. ಸೊ ಅವರಿಗೆ ನಾವು ಕೌನ್ಸಿಲಿಂಗ್ ಆಗ್ಬೋದು, ಪೇರೆಂಟಲ್ ಕೌನ್ಸಿಲಿಂಗ್ ಯಾವುದ್ರ ಬಗ್ಗೆ ಮಕ್ಕಳ ಬೆಳವಣಿಗೆ ಕೊರತಾಯಿತು, ಆಮೇಲೆ ಶಾಲೆ ಹೋಗೋ ಮಕ್ಕಳದ್ದು ಏನಾದರೂ ತೊಂದರೆ ಇದೆ, ಕಿಶೋರಾವಸ್ಥೆಯಲ್ಲಿರೋ ಮಕ್ಕಳಿಗೆ ಏನಾದರೂ ಮಾನಸಿಕ ತೊಂದರೆಗಳಾಯಿತು. ಸೊ ಹಲವಾರು ಎಲ್ಲ ಆಯಾಮದಿಂದನೂ ಪ್ರತಿಯೊಂದು ಬರೀ ಪೇಷಂಟ್ ನೋಡೋದು, ಅದಕ್ಕೆ ಕೆಮ್ಮು ನೆಗಡಿ ಇದೆ, ಅದಕ್ಕೆ ಜ್ವರ ಇದೆ, ಅದಕ್ಕೆ ಟ್ರೀಟ್ಮೆಂಟ್ ಹಾಕಿ ಕಳಿಸೋದಲ್ಲ, ಎಲ್ಲ ಆಯಾಮದಿಂದನೂ ಮಲ್ಟಿಪರ್ಪಸ್ ಆಗಿ ಎಲ್ಲ ಆಯಾಮದಿಂದನೂ ಒಂದು ಸಂಪೂರ್ಣವಾದ ಚಿಕಿತ್ಸೆ ಒದಗಿಸೋಕ್ಕೆ ನಾವಿಲ್ಲಿ ಪ್ರಯತ್ನ ಪಡ್ತಿದ್ದೀವಿ.
ನವಜಾತ ಶಿಶುಗಳ ತೀವ್ರ ನಿಗಾ ಘಟಕ ಒಂದು ದಿನದ ಚಿಕಿತ್ಸೆಗೆ 4,000ಗಳನ್ನು ನಿಗದಿಪಡಿಸಿದ್ದು, ವೆಂಟಿಲೇಟರ್ ಮತ್ತು ಔಷಧೋಪಚಾರ ಪ್ರತ್ಯೇಕವಾಗಿ ಭರಿಸಲಾಗುವುದು. ಯಶಸ್ವಿನಿ ಸೇರಿದಂತೆ ಸರ್ಕಾರದ ಹಲವು ಸೌಲಭ್ಯಗಳು ನಮ್ಮಲ್ಲಿವೆ. ಹಣರಹಿತ ಚಿಕಿತ್ಸೆಗೆ 4 ಇನ್ಶೂರೆನ್ಸ್ ಕಂಪನಿಗಳಿಂದ ಒಡಂಬಡಿಕೆ ಮಾಡಿಕೊಂಡಿದ್ದು, ಇನ್ನೂ ಹಲವು ಕಂಪನಿಗಳು ಕೈಜೋಡಿಸಿದ್ದಾವೆ ಅಂತ ಹೇಳಿದರು.
ಡಾಕ್ಟರ್ ಕನ್ಸಲ್ಟೇಷನ್ ಏನೂ ಇರೋದಿಲ್ಲ. ಮತ್ತು ಲ್ಯಾಬ್ ಟೆಸ್ಟಿಗೆ 20% ಕನ್ಸೆಷನ್ ಕೊಟ್ಟಿದ್ದೀವಿ. ಸೊ ಹೊರವರ್ದಿಗೆ ಇನ್ ಕೇಸ್ ದಾಖಲಾತಿ ಆದರೆ ಒಂದು 10% ಕನ್ಸೆಷನ್ ಕೊಡೋಕ್ಕೆ ನಮ್ಮ ಮ್ಯಾನೇಜ್ಮೆಂಟಿಂದ ಹೇಳಿದ್ದಾರೆ. ಸೊ ಇಷ್ಟು ನಾವು ಪ್ರಿವಿಲೇಜಸ್ ಕೊಡ್ತಾ ಇದ್ದೀವಿ ಸರ್. ಇಲ್ಲ, ಓನ್ಲಿ ಫಾರ್ ಪೀಡಿಯಾಟ್ರಿಕ್ಸ್ ಮಾತ್ರ ಸರ್, ಪೀಡಿಯಾಟ್ರಿಕ್ಸ್ ಸರ್. ಈಗ ನಮ್ಮಲ್ಲಿ ಯಶಸ್ವಿನಿ ಸ್ಕೀಮು ಅಪ್ಲೈ ಆಗಿದೆ. ಈಗ ಮುಂಚೆ ಯಶಸ್ವಿನಿ ಸ್ಕೀಮ್ ಇರಲಿಲ್ಲ ನಾವು ಪ್ರಾರಂಭ ಮಾಡಿದಾಗ, ಮತ್ತು BPL scheme ಕೂಡ ತಂದಿದ್ದೀವಿ ಇವಾಗ. ಮುಂಚೆ BPL scheme ಇರಲಿಲ್ಲ ನಮ್ಮಲ್ಲಿ. ಸೊ ಇವಾಗ ಅವೆರಡು ಬಂದಿರೋದ್ರಿಂದ ಮತ್ತು ಧರ್ಮಸ್ಥಳ ಸ್ಕೀಮ್ ಕೂಡ ಇದೆ ನಮ್ಮಲ್ಲಿ, ಧರ್ಮಸ್ಥಳ ಸಂಘ ಕಾರ್ಡ್ಗಳು ಇದೆ ಸರ್. ಈ ಮೂರು ಸ್ಕೀಮ್ ಬಂದಿರೋದ್ರಿಂದ ನಮಗೆ ಯಾವುದೇ ಬಡವರಿದ್ರೂ BPL ಇರಲಿ, APL ಇರಲಿ ಅಥವಾ ಯಶಸ್ವಿನಿ ಇರಲಿ, ಇಷ್ಟು ಮೂರು ಜನಕ್ಕೂ ನಾವು ಕವರ್ ಮಾಡ್ತಿದ್ದೀವಿ ನಮ್ಮ ಆಸ್ಪತ್ರೆಯಲ್ಲಿ. ಸೊ ಅದು ಕೆಲವೊಂದು ಯುನೀಕ್ ಆಗಿದೆ, ಅಂದರೆ ಇದೇ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ಗೆ ಅಂತ ಇದೆ. ಆ್ಯಕ್ಚುಲಿ ಎಲ್ಲದಕ್ಕೂ ಬರೋದಿಲ್ಲ. ಕೆಲವೊಂದು ಟ್ರೀಟ್ಮೆಂಟ್ಸು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಚಿಕಿತ್ಸೆ ಮಾಡಬೇಕು, ಅಲ್ಲಿ ಆಗದೇ ಇರೋದು ಮಾತ್ರ ಲೆಟರ್ ತೊಗೊಂಡು ಇಲ್ಲಿಗೆ ಬರಬೇಕು ಅನ್ನೋದು ಒಂದು ಕಾನೂನಿದೆ. ಆದ್ದರಿಂದ ಯಾವುದು ಬರುತ್ತೆ ಅದನ್ನೆಲ್ಲದು ನಾವು ತಗೋತಾ ಇದ್ದೀವಿ ಇವಾಗ ಸರ್. ಏನೂ ಚಾರ್ಜ್ ಮಾಡೋದಿಲ್ಲ. ಇದು BPL ಕಾರ್ಡಿಂದ ಬರುವಂಥದ್ದಕ್ಕೆ ಯಾವುದು ಚಾರ್ಜ್ ಮಾಡೋಂಗಿಲ್ಲ ನಾವು.
ಆಸ್ಪತ್ರೆಯಲ್ಲಿ ಉಳಿದಂತೆ ಎಲ್ಲ ರೀತಿಯ ತುರ್ತು ಚಿಕಿತ್ಸೆ, OPD ಸೇವೆ ಸೇರಿದಂತೆ ದಿನದ 24 ಗಂಟೆಗಳ ICU ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ ಅಂತ ಅವರು ವಿವರಿಸಿದರು. ಗೋಷ್ಠಿಯಲ್ಲಿ ವೈದ್ಯರಾದ doctor Gautam S Gowda, doctor Madhushree, ಮಾರುಕಟ್ಟೆ ಮುಖ್ಯಸ್ಥರಾದ ರಕ್ಷಿತ್, ಯಶವಂತ್ ಶಂಕರ್ ಉಪಸ್ಥಿತರಿದ್ದರು.
ಮದ್ದೂರಿನಲ್ಲಿ ಕಾಂಗ್ರೆಸ್ ಕಚೇರಿ ನಿರ್ಮಾಣಕ್ಕೆ ಅಗತ್ಯವಾದ ನಿವೇಶನ ನೋಂದಣಿಯನ್ನ ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ಮದ್ದೂರು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಮಾಡಿದರು.
ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಕಾಂಗ್ರೆಸ್ ಕಚೇರಿ ನಿರ್ಮಾಣಕ್ಕೆ ಅಗತ್ಯವಾದ ನಿವೇಶನದ ನೋಂದಣಿಯನ್ನು ಕೆಪಿಸಿಸಿ ಅಧ್ಯಕ್ಷರು ಹಾಗೂ DCM DK Shivakumar ಅವರು ಮದ್ದೂರು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಮಾಡಿಸಿದರು. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕಾಂಗ್ರೆಸ್ ಕಚೇರಿ ನಿರ್ಮಿಸುವಂತೆ DK Shivakumar ಈ ಹಿಂದೆ ಹಲವು ಬಾರಿ ಸೂಚನೆ ಮತ್ತು ಎಲ್ಲರಿಗೂ ಕೂಡ ಒಂದು ಮನವಿಯನ್ನು ಕೂಡ ಮಾಡಿದರು. ಅದರಂತೆ ಪಕ್ಷ ಸಂಘಟನೆಗೋಸ್ಕರ ಪ್ರತಿ ಜಿಲ್ಲೆಯಲ್ಲೂ ಕೂಡ ಕಾಂಗ್ರೆಸ್ ಕಚೇರಿ ನಿರ್ಮಾಣ ಮಾಡುವ ಸಂಬಂಧ ಮದ್ದೂರಿನಲ್ಲಿ ಪ್ರಥಮ ಬಾರಿಗೆ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಕದರೂರು ಉದಯ್, MLC Dinesh Gooligowda ಸೇರಿದಂತೆ ಇನ್ನಿತರರು ಇದ್ದರು.
ಮದ್ದೂರು ನಗರಸಭೆಗೆ ಸೋಮನಹಳ್ಳಿ, ಗೊರವನಹಳ್ಳಿ, ಗೆಜ್ಜಲ್ಗೆರೆ ಹಾಗೂ ಚಾಮನಹಳ್ಳಿ ಗ್ರಾಮಗಳನ್ನು ಸೇರ್ಪಡೆ ಮಾಡುತ್ತಿರುವ ಕ್ರಮವನ್ನು ವಿರೋಧಿಸಿ ಮದ್ದೂರು ತಾಲೂಕು ಕಚೇರಿ ಎದುರು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು.
ಮದ್ದೂರು ನಗರಸಭೆಗೆ ಹಲವು ಗ್ರಾಮ ಪಂಚಾಯಿತಿಗಳನ್ನು ಸೇರ್ಪಡೆ ಮಾಡಿರುವ ಕ್ರಮವನ್ನು ವಿರೋಧಿಸಿ ಗ್ರಾಮಸ್ಥರು ಹೋರಾಟವನ್ನು ಮತ್ತೆ ಮುಂದುವರೆಸಿದ್ದಾರೆ. ಮದ್ದೂರು ತಾಲೂಕು ಕಚೇರಿಗೆ ಗ್ರಾಮಸ್ಥರು ಮುತ್ತಿಗೆ ಹಾಕಿ ಹೋರಾಟ ನಡೆಸಿದರು. ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಸೋಮನಹಳ್ಳಿ, ಗೊರವನಹಳ್ಳಿ, ಗೆಜ್ಜಲಗೆರೆ ಹಾಗೂ ಚಾಮನಹಳ್ಳಿ ಗ್ರಾಮಸ್ಥರು ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ನಗರಸಭೆಗೆ ಸೇರಿಸದೆ ತಮ್ಮೂರಿನ ಪಂಚಾಯಿತಿಯನ್ನು ಪಂಚಾಯಿತಿಗೆ ಉಳಿಸುವಂತೆ ಒತ್ತಾಯ ಮಾಡಿದರು. ತಾಲೂಕು ಕಚೇರಿ ತಹಶೀಲ್ದಾರ್ ಹಾಗೂ ತಾಲೂಕು ಪಂಚಾಯತ್ ಇಒಗೆ ಈ ಸಂಬಂಧ ಮನವಿಯನ್ನು ಸಲ್ಲಿಸಲಾಯಿತು. ನಗರಸಭೆಗೆ ಸೇರಿಸಲು ಮುಂದಾದ ಶಾಸಕರು ಸೇರಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ನೇತೃತ್ವವನ್ನು ರೈತ ನಾಯಕಿ ಸುನಂದ ಜಯರಾಮ್ ಸೇರಿದಂತೆ ಇನ್ನಿತರರು ವಹಿಸಿದರು.
ನಾಗಮಂಗಲ ಮತ್ತು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳೇ, ನಿಮ್ಮ ದರ್ಪ, ದೌರ್ಜನ್ಯ, ಅಹಂಕಾರಕ್ಕೆ ಮುಂದಿನ ಚುನಾವಣೆಯಲ್ಲಿ ನಿಮ್ಮನ್ನ ಮನೆಗೆ ಕಳುಹಿಸುವ ಕಾಲ ದೂರ ಉಳಿದಿಲ್ಲ ಎಂದು ಸಚಿವ ಚಲುವರಾಯಸ್ವಾಮಿ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದರು.
ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳೇ, ನಿಮ್ಮ ದರ್ಪ, ದೌರ್ಜನ್ಯ, ಅಹಂಕಾರಕ್ಕೆ ಮುಂದಿನ ಚುನಾವಣೆಯಲ್ಲಿ ನಿಮ್ಮನ್ನು ಮನೆಗೆ ಕಳಿಸುವ ಕಾಲ ದೂರ ಇಲ್ಲ ಅಂತ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದರು. ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಜನರೊಂದಿಗೆ ಜನತಾದಳ ಜೆಡಿಎಸ್ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನೀವೇನು ನಾಗಮಂಗಲ ಕ್ಷೇತ್ರದಲ್ಲಿ 50,000 ಮತಗಳ ಅಂತರದಿಂದ ಗೆದ್ದಿಲ್ಲ, ಮುಂದಿನ ಚುನಾವಣೆಯಲ್ಲಿ ನಾಗಮಂಗಲ ಕ್ಷೇತ್ರ ಬಿಟ್ಟು ಹೋದರೂ ಆಶ್ಚರ್ಯವಿಲ್ಲ, ಬೇರೆ ಕ್ಷೇತ್ರವನ್ನು ಈಗಾಗಲೇ ಹುಡುಕ್ತಿದ್ದೀರಿ ಅಂತ ನಿಖಿಲ್ ಕುಮಾರಸ್ವಾಮಿ ಬಾಂಬ್ ಸಿಡಿಸಿದರು. ಸಚಿವರು ಯಾಕೆ ನಾಗಮಂಗಲ ತಾಲೂಕಿನ ಜನತೆ ಮೇಲೆ ಇಷ್ಟು ವಿಶ್ವಾಸ ಕಳೆದುಕೊಂಡಿದ್ದಾರೆ? ನಿಮ್ಮ ದರ್ಪ, ದೌರ್ಜನ್ಯ, ಅಹಂಕಾರಕ್ಕೆ ಮುಂದಿನ ಚುನಾವಣೆಯಲ್ಲಿ ನಿಮ್ಮನ್ನು ಮನೆಗೆ ಕಳಿಸುವ ಕಾಲ ದೂರ ಇಲ್ಲ ಅಂತ ಹೇಳಿದರು. ಕಂಡ ಕಂಡ ಜೆಡಿಎಸ್ ಕಾರ್ಯಕರ್ತರ ಮೇಲೆ ಎಫ್ಐಆರ್ ಹಾಕೋದು, ಎನ್ಸಿಆರ್ ಮಾಡಿ ಎದುರಿಸಿ ಬೆದರಿಸೋದು ನಿಮ್ಮ ಪಕ್ಷಕ್ಕೆ ಹೊಸ್ತಲ್ಲ. ಉಪಮುಖ್ಯಮಂತ್ರಿಗಳ ಮೇಲೆ ಇಲ್ಲೇ ನೋಡಿದರೆ ನೀವು ಬಂದಿರುವ ಸಂಸ್ಕೃತಿ ಎಂಥದ್ದು ಅಂತ ಗೊತ್ತಾಗತ್ತೆ ಅಂತ ಅವರು ಹೇಳಿದರು.
ಸುಮಾರು 112 ಹಳ್ಳಿಗಳಿಗಿರ್ಬೇಕು ನಾವು ನೀರನ್ನ ತರ್ತಕ್ಕಂಥ ವ್ಯವಸ್ಥೆ ಮಾಡೋದು. ಅದನ್ನ ಆ ಗಾಚಾರ ಸ್ವಿಚ್ ಆನ್ ಮಾಡಬೇಕು. ನಾನು ಸೋತೆ, ಅಣ್ಣ ಬಂದ. 68 ಕೋಟಿ ಇತ್ತು, ಅದನ್ನ ಹೋಗಿ ಕೂತ್ಕೊಂಡು ಸಿದ್ದರಾಮಯ್ಯನವರಾಗ ಕಾಂಗ್ರೆಸ್ ಸರ್ಕಾರ ಇದ್ರೆ 168 ಕೋಟಿ ಮಾಡಿಸ್ಕೊಂಡು ಮಾಡ್ದ. ಅದರಲ್ಲಿ ಇನ್ನೂ ನೀರು ಕುಡಿತಾರೆ ಜನ.
ನಮ್ಮ ಸರ್ಕಾರ ಬಂತು, ನಾವು ತಂದಿದ್ದ ಕೆಲಸ ಹೇಳ್ಬೇಕಲ್ಲ, ನಮ್ಮ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು. ಆಗ್ತಿದ್ದಾಗ ಇಡೀ ಮಂಡ್ಯ ಜಿಲ್ಲೆಗೆ ಜಲಧಾರ ಯೋಜನೆಯಲ್ಲಿ KRS ಇಂದ ನೀರು ಕೊಡಬೇಕು ಅಂತ ಹೇಳಿ ಇವತ್ತು ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಬಿಜೆಪಿನವರು ನಮ್ಮ ಹತ್ರ ಚೆನ್ನಾಗಿಲ್ದಿರೋದ್ರಿಂದ ಅರ್ಧಕ್ಕೆ ಮಾತ್ರ ಪಾಂಡವಪುರ, KR ಪೇಟೆ ನಮಗೆ ಮಾತ್ರ ಉಳಿಸಿದ್ರು. 1200 ಕೋಟಿ ಇನ್ನೇನ್ ಗುದ್ಲಿ ಪೂಜೆ ಮಾಡ್ಬೇಕಪ್ಪ ನಾವೆಲ್ಲ ಹೋಗಿ. ಕರೆಕ್ಟ್ ಆಗಿ ಬಂತು ಕೋಡ್ ಆಫ್ ಕಂಡಕ್ಟ್ ಎಲೆಕ್ಷನ್. ಅಣ್ಣ ಗೆದ್ದ, ಹೋಗಿ ಕೂತ್ಕೊಂಡ, ಎಂಟು ಹೊಡ್ದ. ಒಂಥರ ಒಬ್ಬರು ಕೇಳ್ಕೊಂಡ್ ಬಂದಿರ್ತಾರೆ, ಯಾರೋ ಮಾಡಿದ್ದೆ ಹೋಗಿ ನೀಟಾಗಿ ಊಟ ಮಾಡ್ಬಿಡೋಣ ಅಂತಕ್ಕಂಥದ್ದು.
ಶಾಸಕ ಸುರೇಶ್ ಗೌಡ ಮಾತನಾಡಿ, ಸಚಿವರ ದಬ್ಬಾಳಿಕೆಯನ್ನು ನಾವು ಸಹಿಸುವುದಿಲ್ಲ. ಮುಂದಿನ ಚುನಾವಣೆಯಲ್ಲಿ ಅವರನ್ನು ಹೀನಾಯವಾಗಿ ಸೋಲಿಸುತ್ತೇವೆ. ಜೆಡಿಎಸ್ ಕಾರ್ಯಕರ್ತರು ಪಕ್ಷ ಸಂಘಟನೆಗೆ ಮುಂದಾಗಬೇಕು ಅಂತ ಸುರೇಶ್ ಗೌಡ ಹೇಳಿದರು. ಕಾರ್ಯಕ್ರಮದಲ್ಲಿ ಕೆಆರ್ಪೇಟೆ ಶಾಸಕರಾದ ಮಂಜುನಾಥ್, ಡಾಕ್ಟರ್ ಕೆ ಅನ್ನದಾನಿ, ಜಿಲ್ಲಾಧ್ಯಕ್ಷರಾದ ರಮೇಶ್, ಮನ್ಮುಲ್ ನಿರ್ದೇಶಕರಾದ ರಾಮಚಂದ್ರು, ಶಿವಪ್ರಕಾಶ್, ಕೃಷ್ಣಪ್ಪ, ನಲ್ಲಿಗೆರೆ ಬಾಲು ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಪತ್ರಿಕಾ ದಿನಾಚರಣೆ ಅಂಗವಾಗಿ ಹಿರಿಯ ಪತ್ರಕರ್ತ ಎಂ ಕೃಷ್ಣೇಗೌಡರಿಗೆ ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಹಾಗೂ ಕೃಷ್ಣೇಗೌಡ ಸ್ನೇಹ ಬಳಗದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಪತ್ರಿಕಾ ದಿನಾಚರಣೆ ಅಂಗವಾಗಿ ಹಿರಿಯ ಪತ್ರಕರ್ತ ಎನ್ ಕೃಷ್ಣೇಗೌಡರಿಗೆ ಸನ್ಮಾನ ಸಮಾರಂಭ ಪಾಂಡವಪುರ ಪಟ್ಟಣದಲ್ಲಿ ಜರುಗಿತು. ಪತ್ರಿಕಾ ದಿನಾಚರಣೆ ಪ್ರಯುಕ್ತ ಹಿರಿಯ ಪತ್ರಕರ್ತರಾದ ಕೃಷ್ಣೇಗೌಡರ ಹುಟ್ಟುಹಬ್ಬವನ್ನು ಪಾಂಡವಪುರದ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಮತ್ತು ಕೃಷ್ಣೇಗೌಡ ಸ್ನೇಹ ಬಳಗದ ವತಿಯಿಂದ ಪಾಂಡವ ಕ್ರೀಡಾಂಗಣದಲ್ಲಿ ಸರಳವಾಗಿ ಆಚರಿಸಲಾಯಿತು. ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅಧ್ಯಕ್ಷ ಜಯರಾಮ್ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಧನ್ಯಕುಮಾರ್ ಅವರು ಪತ್ರಕರ್ತರ ಸೇವೆಯನ್ನು ಶ್ಲಾಘಿಸಿ ವೃತ್ತಿ ನಿಷ್ಠೆ, ಶ್ರದ್ಧೆ ಹಾಗೂ ಭಾಷಾ ಶೈಲಿಯಲ್ಲಿ ಕೃಷ್ಣೇಗೌಡ ಅವರು ಮಾದರಿಯಾಗಿದ್ದಾರೆ ಅಂತ ಹೇಳಿದರು.
ಬಂಧುಗಳಿಗೆ ಬೆಳಗಿನ ಶುಭೋದಯ. ಈ ದಿನ ಪತ್ರಿಕಾ ದಿನಾಚರಣೆ ಅಂಗವಾಗಿ ನಮ್ಮ ತಾಲೂಕಿನ ಮೇರು ಪತ್ರಕರ್ತರಾದ ಶ್ರೀಯುತ ಕೃಷ್ಣೇಗೌಡರು, ಇವರು ಬಹಳ ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಅದಕ್ಕೆ ಅವರ ಪರಿಶ್ರಮ ಮತ್ತು ಶ್ರದ್ಧೆ, ಕಾರ್ಯಶ್ರದ್ಧೆ ಕಾರಣ ಅಂತ ಹೇಳ್ಬೋದು. ಅವರನ್ನು ನಮ್ಮ ಪತಂಜಲಿ ಯೋಗ ಸಮಿತಿಯಿಂದ ನಮ್ಮ ಅಧ್ಯಕ್ಷರಾದ ಜಯರಾಮಣ್ಣವರು ಗುರುತಿಸಿ ಅವರಿಗೆ ಒಂದು ಹುಟ್ಟುಹಬ್ಬ ದಿನಾಚರಣೆಯಲ್ಲಿ ಅವರಿಗೆ ಶುಭವನ್ನು ಕೋರಬೇಕು ಇದರ ಪ್ರಯುಕ್ತ ಅಂತೇಳಿ ನಮ್ಮನ್ನೆಲ್ಲ ಇಲ್ಲಿ ಸೇರಿಸಿ ಅವ್ರಿಗೆ ಆತ್ಮೀಯವಾಗಿ ಶುಭವನ್ನು ಕೋರೋದ್ರ ಮೂಲಕ.
ಶುಭಾಶಯ ಗೀತೆಗಳೊಂದಿಗೆ ಕಾರ್ಯಕ್ರಮದ ಲಾವಣ್ಯವನ್ನು ಇರಿಸಲಾಯಿತು. ಪತ್ರಿಕಾ ಕ್ಷೇತ್ರದಲ್ಲಿ ಹಲವು ವರ್ಷಗಳಿಂದ ನಿಷ್ಠೆ ಹಾಗೂ ಶ್ರದ್ಧೆಯಿಂದ ಸೇವೆ ಸಲ್ಲಿಸಿರುವ ಕೃಷ್ಣೇಗೌಡರು ಕನ್ನಡ ಭಾಷೆಯ ಘನತೆ ಉಳಿಸಿಕೊಂಡು ಓದೋರ ಹೃದಯ ಗೆದ್ದಿದ್ದಾರೆ ಅಂತ ಅವರು ಹೇಳಿದರು.
ಎಲ್ಲರಿಗೂ ಧನ್ಯವಾದಗಳು. ಈ ದಿನ ಪತ್ರಿಕಾ ದಿನಾಚರಣೆ ಹಾಗೂ ವೈದ್ಯರ ದಿನಾಚರಣೆ ವಿಶೇಷವಾದ ದಿನ ಆಗಿದೆ. ಈ ದಿನ ನನ್ನ ಜನ್ಮದಿನ ಕೂಡ ಹೌದು. ನಾನು ಇವತ್ತಿಗೆ 48 ವರ್ಷ ಪೂರೈಸಿ 49 ಕಾಲಿಡ್ತಾ ಇದ್ದೀನಿ. ನಾನು ಯಾವಾಗಲೂ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋ ಇದಿರಲಿಲ್ಲ. ಆದರೂ ನಮ್ಮ ಯೋಗ ಸಮಿತಿ ಅಧ್ಯಕ್ಷರಾದಂಥ ಜಯರಾಮ್ ಅವರು ಒಂದು ಯೋಜನೆ ಮಾಡಿ ಅದ್ದೂರಿಯಾಗಿ ಕ್ರೀಡಾಂಗಣದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡೋ ಮೂಲಕ ನಮ್ಗೆ ಶುಭಾಶಯ ತಿಳಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಮೈಸೂರು ಪೀಠ ತೊಡಿಸಿ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಯರಾಮು, ಜವರೇಗೌಡ, ಪುಟ್ಟಮಾದೇಗೌಡ, ಧನ್ಯಕುಮಾರ್, ಆಳಪ್ಪ, ಸ್ವಾಮಿಗೌಡ, ಹೊಸಕೋಟೆ ವಿಜಯಕುಮಾರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿನ ದೇವಾಲಯ, ಚರ್ಚ್ ಮತ್ತು ಮಸೀದಿಗಳಲ್ಲಿ ಬಾಲ್ಯ ವಿವಾಹ ನಡೆಯುವುದು ಕಂಡುಬಂದಲ್ಲಿ ನೇರವಾಗಿ ಮುಖ್ಯಸ್ಥರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ವೆಂಕಟೇಶ್ ಎಚ್ಚರಿಕೆ ನೀಡಿದರು.
ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ಜಿಲ್ಲಾಡಳಿತ ಹಾಗೂ ಇನ್ನಿತರ ಇಲಾಖೆಗಳ ಆಶ್ರಯದಲ್ಲಿ ನಡೆದ ತಾಲೂಕು ಮಟ್ಟದ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳೊಂದಿಗೆ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ವೆಂಕಟೇಶ್ ರವರು, ಸರ್ಕಾರಿ ಶಾಲೆಗಳಲ್ಲಿ ಬಾಲ್ಯ ವಿವಾಹ ನಿಷೇಧ ಕುರಿತು ಜಾಗೃತಿ ಜಾಥಾ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ವಿದ್ಯಾರ್ಥಿನಿಯರು ಹಾಗೂ ಅವರ ಪೋಷಕರಿಂದ ಬಾಲ್ಯ ವಿವಾಹ ಪ್ರೋತ್ಸಾಹಿಸುವುದಿಲ್ಲ, ತಡೆಗಟ್ಟುತ್ತೇವೆ ಅಂತ ಪ್ರತಿಜ್ಞೆ ಮಾಡಿಸಿ ಅಂತ ಶಿಕ್ಷಣ ಇಲಾಖೆಗೆ ತಿಳಿಸಿದರು. ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಾಲ್ಯ ವಿವಾಹದ ಪ್ರಕರಣದಲ್ಲಿ ಪತ್ತೆಯಾಗಿದ್ದು, ಸರ್ಕಾರಿ ಪ್ರೌಢಶಾಲೆಯ ಪ್ರಾಂಶುಪಾಲರು ಹೆಣ್ಣು ಮಕ್ಕಳಿಗೆ ಗೈರು ಹಾಜರಾತಿ ಹಾಗೂ ಸುತ್ತಮುತ್ತ ಉಂಟಾಗುವ ಬಾಲ್ಯ ವಿವಾಹ ಹಗರಣವನ್ನು ಗಮನಿಸಬೇಕು ಅಂತ ಅವರು ಸೂಚನೆಯನ್ನು ನೀಡಿದರು. ಸಭೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ರಾಜಮೂರ್ತಿ ಬಾಬು ಹಾಗೂ ರಶ್ಮಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಹಲಗೂರಿನ ಚನ್ನಪಟ್ಟಣ ರಸ್ತೆಯಲ್ಲಿರುವ ಜೆಜೆ ಪಬ್ಲಿಕ್ ಶಾಲೆಯ ವತಿಯಿಂದ ವೈದ್ಯರ ದಿನಾಚರಣೆ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ಸೌಮ್ಯಶ್ರೀರವರನ್ನ ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಹಲಗೂರಿನ ಚನ್ನಪಟ್ಟಣ ರಸ್ತೆಯಲ್ಲಿರುವ ಜೆಜೆ ಪಬ್ಲಿಕ್ ಶಾಲೆಯ ವತಿಯಿಂದ ವೈದ್ಯರ ದಿನಾಚರಣೆ ಸಮಾರಂಭ ನಡೆಯಿತು. ಹಲಗೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ಸೌಮ್ಯಶ್ರೀರವರಿಗೆ ಹಣ್ಣು ಹಾಗೂ ನೆನಪಿನ ಕಾಣಿಕೆ ಕೊಟ್ಟು ವೈದ್ಯರ ದಿನಾಚರಣೆಯ ಶುಭಾಶಯ ತಿಳಿಸಲಾಯಿತು.
He also honored the great award, Bharat Ratna. Who cares us and to live a better life in the world. Doctors, thank you for your hard work.
JJ public ಶಾಲೆಯ ವಿದ್ಯಾರ್ಥಿನಿ ಮಾತನಾಡಿ, ಜುಲೈ 1ರಂದು ರಾಷ್ಟ್ರೀಯ ವೈದ್ಯರ ದಿನಾಚರಣೆಯಾಗಿ ಆಚರಿಸುತ್ತಿದ್ದು, ಹಲಗೂರು ಸರ್ಕಾರಿ ವೈದ್ಯಾಧಿಕಾರಿಗಳಾದ ಸೌಮ್ಯಶ್ರೀರವರಿಗೆ ಶುಭ ಹಾರೈಸಿದ್ದೇವೆ. ಜೆಜೆ ಪಬ್ಲಿಕ್ ಶಾಲೆಯ ವತಿಯಿಂದ ಪ್ರತಿ ವರ್ಷವೂ ಇಂಥ ಕಾರ್ಯಕ್ರಮ ನಡೆಯುತ್ತದೆ ಅಂತ ವಿವರಿಸಿದರು.
ವೈದ್ಯ ನಾರಾಯಣ ಹರಿ ಎಂಬುದು ಸತ್ಯವಾದ ಮಾತು ಹಾಗೂ ವೈದ್ಯರನ್ನು ದೇವರಿಗೆ ಹೋಲಿಸಲಾಗುತ್ತದೆ. ಎಲ್ಲ ವೈದ್ಯರಿಗೂ ವೈದ್ಯರ ದಿನದ ಶುಭಾಶಯಗಳು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ತಮಿಳು ಕಾಲೋನಿ ಸ್ಥಳಾಂತರಕ್ಕೆ ಹೆಚ್ಚಿದ ಒತ್ತಡ. ಮಂಡ್ಯದಲ್ಲಿ ಕನ್ನಡ ಪರ ಸಂಘಟನೆಗಳಿಂದ ಬೃಹತ್ ಬೈಕ್ ರ್ಯಾಲಿ, ಅಗತ್ಯ ಕ್ರಮಕ್ಕೆ ಜಿಲ್ಲಾಡಳಿತಕ್ಕೆ ಮನವಿ. ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆ ಆಯೋಜನೆ. ಪತ್ರಕರ್ತರ ಸಮಸ್ಯೆಗೆ ಸ್ಪಂದಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಅಭಿನಂದನೆ. ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಯೋಜನೆಗೆ ಚಾಲನೆ. ಮದ್ದೂರು ನಗರಸಭೆಗೆ ಹಲವು ಗ್ರಾಮಗಳ ಸೇರ್ಪಡೆಗೆ ತೀವ್ರ ವಿರೋಧ. ಮದ್ದೂರು ತಾಲೂಕು ಕಚೇರಿ ಬಳಿ ಗ್ರಾಮಸ್ಥರ ಪ್ರತಿಭಟನೆ. ಯಾವುದೇ ಕಾರಣಕ್ಕೂ ಸೇರ್ಪಡೆಗೆ ಅವಕಾಶ ನೀಡುವುದಿಲ್ಲ ಎಂದು ಬಿಗಿ ಪಟ್ಟು.
ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತೆಗೆ ಸಭೆ ಮುಂದೂಡಿಕೆ. ಮದ್ದೂರು ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿಯಲ್ಲಿ ಘಟನೆ. ಗೈರು ಹಾಜರಿ ನೆಪದಲ್ಲಿ ಸಭೆಯನ್ನೇ ಮುಂದೂಡಿದ ಭೂಪರು. ಮಂಡ್ಯ ಉಸ್ತುವಾರಿ ಮಂತ್ರಿ ವಿರುದ್ಧ ನಿಖಿಲ್ ವಾಗ್ದಾಳಿ. ದರ್ಪ ದೌರ್ಜನ್ಯಕ್ಕೆ ಕಡಿವಾಣ ಹಾಕದಿದ್ದರೆ ತಕ್ಕ ಪಾಠ. ಸದಸ್ಯತ್ವ ಅಭಿಯಾನ ಸಮಾರಂಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.